Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ಈ ವಿಡಿಯೋ ರಕ್ಷಾಬಂಧನದ ವಿಡಿಯೋ ಆಗಿರುತ್ತೆ. ಎಸ್, ಇವಾಗ ನಾನು ಎಲ್ಲಿದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಎಸ್, ನಾನು ಇವತ್ತು ನಮ್ಮೂರಲ್ಲಿದ್ದೀನಿ, ಹಾವೇರಿಯಲ್ಲಿದ್ದೀನಿ. ಓಕೆ, ಇವಾಗ ರಕ್ಷಾಬಂಧನ ಇರೋ ಒಂದು ರೀಸನ್ಗೆ ಅಣ್ಣಂಗೆ ರಾಖಿ ಕಟ್ಟಬೇಕಿತ್ತಲ್ವಾ, ಸೊ ಅದಕ್ಕೋಸ್ಕರ ರಾಖಿ ಹಬ್ಬನ ನಾನು ಹೇಗೆ ಮಾಡ್ತೀನಿ ಅಂತ ನೋಡೋಣವಾ. Okay.
Yes, good evening to all, welcome back to my channel. Yes, ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತಿನ ದಿನ ಈ ಸಂಜೆ ಹೊತ್ತಲ್ಲಿ ಒಂದು ಸರ್ಪ್ರೈಸ್. ತುಂಬ ವರ್ಷಗಳಾಗೋಯಿತು, ಅಂದರೆ I think so three year two year two year ಆಯಿತು ಅನಿಸುತ್ತೆ. ನನ್ನ ಫ್ರೆಂಡ್ ಮನೆಗೆ ಬರ್ತಾ ಇದ್ದಾಳೆ. Yes, she is my best friend, close friend, forever friend to me. ಅವಳ ಜೊತೆ ಒಂದು ಪುಟಾಣಿ ಪುಟ್ಟ ಪಾಪನೂ ಕೂಡ ಬರ್ತಿದೆ, ಇಂಟ್ರಡ್ಯೂಸ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಇವತ್ತು ನಮ್ಮ ಮನೇಲಿ ರಕ್ಷಾಬಂಧನ ಕೂಡ ಆಗುತ್ತೆ. ಯಾಕೆ ಅಂತಂದರೆ ರಕ್ಷಾಬಂಧನ ಬಂದುಬಿಟ್ಟು ನೈನ್ಟೀನ್ತ್ ಆಫ್ ಆಗಸ್ಟ್ ಇರೋದು. ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಲ್ವಾ, ಸೊ ಇನ್ ಕೇಸ್ ಮೀಟ್ ಆಗ್ಬೋದು, ಆಗಲಿಕ್ಕೂ ಇಲ್ಲ, ಆ್ಯಂಡ್ ಆಲ್ಸೋ ರಜೆನೂ ಇಲ್ಲ ಅನ್ನೋ ಒಂದು ರೀಸನಿಗೋಸ್ಕರ ಇವತ್ತು ಮನೇಲಿ ರಕ್ಷಾಬಂಧನ ಆಗ್ತಿದೆ.
ಬೆಳಿಗ್ಗೆ ಹೋಗಿ ಬರೋಣ.
ಜಿಮ್ ಟಪಾಕ್ ಡಮ್ ಡಮ್.
ಏನ್ಲಿ ಜಿಮ್ ಟಪಕ್ ಟಮ್ ಡಮ್. ನೀನೊಂದು ಆಕ್ಷನ್ ಮಾಡಿ ಹಿಂಗೆ.
ನೀನೇ ಯಾರು ಒಂದು ಆಕ್ಷನ್ ಮಾಡ್ಕೇವಿ ಸುಮ್ಮನೆ ಬಂದ್ರೆ.
ಕಾಲ್ ಮುರಿದೋಯ್ತು.
ಏನ್ ಮಾಡ್ತೀನಿ?
ಹಾಯರ ಹೇಳ ನನ್ನ ಯೂಟ್ಯೂಬ್ ಚಾನಲ್ಲಿಗೆ.
ನಾ ಹೇಳಿದ್ನಲ್ಲ ಅವಾಗ.
ಪದೇ ಪದೇ ಹೇಳ್ಬೇಕು.
ಹ್ಞೂ ಹೇಳು.
ಇಷ್ಟೇ ಇಷ್ಟೇ ಇಲ್ಲ, ಚಂದ.
ಅಮ್ಮಮ್ಮ.
ಇವ್ರು ಯಾರು ಅಂತ ನೋಡ್ತಾ ಇದ್ದೀರಾ? ಎಸ್, ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ನೀವು ಇವ್ರನ್ನ ನೋಡಿರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, he's my second brother from another mother ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದೇನೋ ಹೇಳ್ತಾರಲ್ವಾ, ಹೋದ ಜನ್ಮದಲ್ಲಿ ಅಣ್ಣ ತಂಗಿನ ಯಾರೋ ಏನು ಅಗಲಿಸಿದ್ದಾರೆ ಅಂತ ಹೇಳಿರ್ತಾರಲ್ವಾ. ಸೊ ಮೇ ಬಿ ಅರ್ಧ ಜೀವನಕ್ಕೆ ನಾನೇನಾದರೂ ಹೋಗಿದ್ದೆ ಅನ್ಸುತ್ತೆ. I don't know ಇಬ್ರಲ್ಲಿ ಯಾರು ಅಂತ. ಬಟ್ ಈ ಜನ್ಮದಲ್ಲಿ ಅದು ಅಣ್ಣ ತಂಗಿಯಾಗಿ ಕಂಟಿನ್ಯೂ ಆಗಿದೆ. ಇದು continue third to fourth year Rakshabandhana ಆಚರಿಸ್ತಾ ಇರೋದು. ಸೊ ಯಾವಾಗಲೂ ಬಂದು ರಾಖಿನ ಕಟ್ಸ್ಕೊಂಡು ಹೋಗ್ತಾನೆ. ಸೊ ಲಾಸ್ಟ್ ಇಯರ್ ಕೂಡ ಬಂದಿದ್ದ. ಎಸ್, ಅವನಿಗೆ train ten thirty eleven ಓ ಕ್ಲಾಕಿಗಿತ್ತು. ಸೊ ಹಾಗಾಗಿ ಸುಮ್ಮನೆ ಸ್ವಲ್ಪ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೋತಾ ಇದ್ವಿ. Already one and half month ಆಗಿತ್ತು ಮೀಟ್ ಆಗಿ, ಅದಕ್ಕೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅದಾದಮೇಲೆ ನನಗೆ ಸ್ವಲ್ಪ ಕಾಲು ಏಟಾಗಿತ್ತು, ಅಂದರೆ ಉಳ್ಕ್ ಉಳ್ಕಿರೋ ಥರ ಆಗಿತ್ತು. ಸೊ ಹಾಗಾಗಿ ನಾನು ಫಿಟೆಡ್ ಬ್ಯಾಂಡ್ ಹಾಕಿದ್ದೆ. ಅದು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳುತ್ತಲ್ವ, ಸೊ ಫಿಟೆಡ್ ಬ್ಯಾಂಡ್ ಹಾಕೊಂಡ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ ನಾನು. ನೆಕ್ಸ್ಟ್ ಲೆವೆಲಲ್ಲಿ ಪೇನ್ ಆಗಿತ್ತು ಅದು. ಸೊ ಹಾಗಾಗಿ ಹಾಕೊಂಡು ಸ್ವಲ್ಪ ಆರಾಮ್ಸೆ ಮಾಡ್ತಾ ಇದ್ದೆ ನಾನು. ಎಸ್, ಇವತ್ತಿನ ಸ್ಪೆಷಲ್ಲು ರಕ್ಷಾಬಂಧನ ಅಲ್ವಾ? ಸೊ ರಕ್ಷಾಬಂಧನ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ನನ್ಗೆ ಗೊತ್ತಿರೋ ಹಾಗೆ ರಕ್ಷಾಬಂಧನ ಅಂದರೆ ಒಂದು protection of bond from a brother ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ರಕ್ಷೆನ ಅಂದರೆ ಪ್ರೊಟೆಕ್ಷನ್ ಮಾಡೋ ಅಂತ ಒಬ್ಬ ವ್ಯಕ್ತಿ ಅಣ್ಣನಾಗಿರ್ತಾನೆ, ಅದೊಂದು ಬಂಧನ ಅಂತ ಒಂದ್ ಕಡೆ ಅರ್ಥ ಆಗಿದ್ರೆ, ಇನ್ನೊಂದ್ ಕಡೆ ಏನ್ ಅರ್ಥ ಆಗುತ್ತೆ ಅನ್ನೋದಾದ್ರೆ ಒಂದು ಆಶೀರ್ವಾದ. ಹೇಗೆ? ಒಂದು ನೀನು ಹಳದಿ ಬಟ್ಟೆನ ಕಾಟನ್ ಪೀಸನ್ನೇ ನೀನು ನಿಮ್ಮ ಅಣ್ಣನ ಕೈಗೆ ಕಟ್ಟಿದ್ರೆ ಕಟ್ಟೋದಾಗಿರ್ಲಿ, ಅಥವಾ ಒಂದೇನೋ ಒಂದು ಆರಾಧ್ಯಸೆ ಮಾಡಿಬಿಟ್ಟು ನೀನೊಂದು ದಾರವನ್ನು ಕಟ್ಟಿದ್ರೂ ಕೂಡ ಅದು ನಿನ್ನ ಆಶೀರ್ವಾದ ಅಂತ ಆಗುತ್ತೆ. ಹಾಗೆ ಮೂರನೇದಾಗಿ ಅಣ್ಣ ತಂಗಿ ಬಂಧನದ ರಕ್ಷೆ ಅಂತನೂ ಆಗುತ್ತೆ. ಸೊ ಇದೊಂದು purely bond of protection in between of brother and sister ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಇದು ನಮ್ಮ ಕಡೆ ಹೇಗೆ ಅಂತಂದರೆ, ಎಲ್ಲರೂ ತಿಳ್ಕೊಂಡಿರೋ ಹಾಗೆ ದೊಡ್ಡವರು ಅಂದರೆ ನಮಗಿಂತ ಏಜ್ ಆದವರು, ಅಂದರೆ ಇವಾಗ ಅಣ್ಣ, ನಾನು ತಂಗಿ, ಸೊ ನಮಗಿಂತ ಎರಡು ವರ್ಷ ಮೂರು ವರ್ಷ ದೊಡ್ಡವ್ರು ಏನಿರ್ತಾರೋ ಅವ್ರು ನಮ್ಮ ಕಾಲನ್ನ ಬೀಳಬಾರ್ದು, ನಮ್ಮ ಕಾಲಿಗೆ ಬಿದ್ದುಬಿಟ್ಟು ಆಶೀರ್ವಾದ ತಗೋಬಾರ್ದು, ಆಯಸ್ ಕಡಿಮೆ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಬಟ್ ಇನ್ ಮೈ ನಮ್ಮ ಮನೆಯಲ್ಲಿ ಹೇಗೆ ಅಂತ ಅಂದರೆ, ನಾವು ರಕ್ಷಾಬಂಧನಕ್ಕೆ ನಮ್ಮ ಅಣ್ಣಂದಿರು ಏನಿದ್ದಾರೋ ಅವರು ನಮ್ಮ ಕಾಲಿಗೆ ಬಿದ್ದುಬಿಟ್ಟು ಆಶೀರ್ವಾದನ ತಗೋಬೇಕು. ಅಲ್ಲಿ ತಂಗಿ ಆದವಳು ಮನಸ್ಪೂರ್ವಕವಾಗಿ ಅವರಿಗೆ ಹಾರೈಸ್ಬೇಕು, ಆಶೀರ್ವಾದ ಮಾಡಬೇಕು. ಅಲ್ಲಿಗೆ ತೃಪ್ತಿ ಅಂತ ನಮ್ಮ ಕಡೆ ಇದೆ. ಸೊ ಇದನ್ನ ಶೇರ್ ಮಾಡಬೇಕು ಅಂತ ಅನಿಸ್ತು ನನಗೆ. ಸೊ ನಿಮ್ಮೊಂದಿಗೆ ನಾನು ಇದನ್ನ ಶೇರ್ ಮಾಡ್ತಾ ಇದ್ದೀನಿ.
ಎಸ್, ರಕ್ಷಾಬಂಧನ ಅಂತ ಅಂದರೆ ಅದೊಂದು ಉಡುಗೊರೆಯ ದಿನ ಆಗಿರಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ, ನಾನು ಹೇಳ್ತಾ ಇರೋದು. ಅದೊಂದು ಆ, ಬಾಂಧವ್ಯದ ಒಂದು ಬೆಸುಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಷ್ಟ್ ಎಷ್ಟೇ ಜಗಳ ಆಡಬಹುದು, ಎಷ್ಟೇ ಮಾತಾಡಬಹುದು, ಬಟ್ ಅಣ್ಣ ತಂಗಿ ಸಂಬಂಧ ಯಾವತ್ತಿಗೂ ತುಂಬ ದೊಡ್ಡದಾಗಿರುತ್ತೆ. I respect it. And so ಉಡುಗೊರೆ ಅನ್ನೋದು ಆಗಿರಬಾರ್ದು ಅನ್ನೋದು ಇದು ನನ್ನ ಮೇನ್ ಥಿಂಗ್. ನಾನೊಂದು ಲೈನ್ಸ್ನ ಹೇಳೋಕೆ ಇಷ್ಟಪಡ್ತೀನಿ. ನೀ ಕೊಡುವ ಉಡುಗೊರೆಗೋಸ್ಕರ ನಾನು ನಿನಗೆ ರಾಖಿಯನ್ನು ಕಟ್ಟುತ್ತಿಲ್ಲ, ಉಡುಗೊರೆಯಂತೆ ಸಿಕ್ಕ ನಿನ್ನ ಬಂಧವ ಉಳಿಸಿಕೊಳ್ಳುವುದಕ್ಕೆ ನಾ ರಾಖಿಯನ್ನು ಕಟ್ಟುತ್ತೇನೆ. ಆ, ಇದು ನನ್ನ ತಲೆಗೆ ಬಂತು, ಸೊ ಹಾಗೆ ಹೇಳ್ದೆ. ಎಸ್, ನಮ್ಮ ಮನೆಯಲ್ಲಿ ಹೇಳಿದ ಹಾಗೆ ನಾನು ಮುಂಚೆ ಆಶೀರ್ವಾದನ ತಗೊಳ್ತಾರೆ, ಆ, ಅದೊಂದು ಆಶೀರ್ವಾದ ಕೊಡಬೇಕು ಅನ್ನೋದು.
ಫೋನ್ ಮಾಡಿ ಎಬ್ಬಿಸ್ಬಿಡತ್ಲ ನಾವು ಹೋಗಕ್ ಸರಿ ಆಗುತ್ತೆ.
ಹೇಳು, ಬಾಯ್ ಹೇಳು, ಬಾಯ್ ಹೇಳು, ಇಲ್ಲಿ ಹೇಳು, ಇಲ್ಲಿ.
ಬಾಯ್ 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 ಬಾಯ್.
ಹಾಂ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳು. ಹೇಳು, ಮಾಡ್ತೀನಿ ಅಲ್ಲ, ಮಾಡಿಸ್ತೀನಿ ಅಲ್ಲ, ಮಾಡ್ರಿ ಅಂತ ಹೇಳು.
ಮಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಅವ್ನು ಸುಮ್ಮನೆ ಹೇಳ್ಬಿಡ್ತಾನೆ, ಯಾಕೆ ಸುಮ್ಮನೆ ಬೇಕತ್ಲಾಗೆ ಹೋಗಿ ಅಂತಲಾಗೆ.
ಎಸ್, ನನ್ನ ಫ್ರೆಂಡು ಬರ್ತೀನಿ ಅಂತ ಹೇಳಿದ್ಲಲ್ಲ, ಹಾಗೆ ಒಂದು ಮಗು ಬರುತ್ತೆ ಅಂತ ಹೇಳಿದ್ದೆ ನಾನು.
ಬಾಯ್.
ಬಟ್ ಇವತ್ತಿನ ದಿನ ಬರೋದಕ್ಕೆ ಆಗಲಿಲ್ಲ because of ಹಬ್ಬ ಇರೋದ್ ರೀಸನ್ನು.
ಹ್ಞೂ, ಬಾಯ್.
ಎಸ್, ನನ್ನ ಒಂದು ರಕ್ಷಾಬಂಧನ ಆ, ದಿನ ಹೀಗಾಗಿತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಸ್ ಎಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. Love you all, bye.